ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲಾ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದಾರೆ ಅಂದ್ರೆ, ಗುರುವಾರ ಉಪವಾಸದಲ್ಲಿ ಮಾಡುವ ತಪ್ಪು ಏನು ಅಂತ ಕೇಳಿ ಒಮ್ಮೆ ಸರಿ ಮಾಡ್ಕೊಳ್ಳಿ, ಸಾಯಿ ಅನುಗ್ರಹ ಸಿಗುತ್ತೆ ಅಂತ ಒಳ್ಳೆಯ ಸಂದೇಶವನ್ನು ನಮ್ಮೆಲ್ಲರಿಗೂ ಇವತ್ತು ಸಾಯಿಯಪ್ಪ ನಾವು ಎಲ್ಲಿ ತಪ್ಪು ಮಾಡ್ತಾ ಇದ್ದೀವಿ, ಗುರುವಾರ ಉಪವಾಸ ಯಾಕಿರಬೇಕು, ಯಾವ ತರ ನಾವು ಮಾಡಿದ್ರೆ ನಮ್ಗೆ ಸಾಯಿಯಪ್ಪ ಅನುಗ್ರಹ ಅನ್ನೋದು ಸಿಗುತ್ತೆ ಅನ್ನೋ ವಿಷಯ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಮೊದಲು ಪ್ರತಿ ಗುರುವಾರ ಎಲ್ಲರೂ ಕೂಡ ಸಾಯಿಯಪ್ಪಗೆ ತುಂಬಾ ಚೆನ್ನಾಗಿ ಪೂಜೆ ಅನ್ನೋದು ಮಾಡ್ತಾರೆ. ಆದ್ರೆ ಪ್ರತಿ ಗುರುವಾರ 5 ವಾರ ವ್ರತ, ಆಮೇಲೆ 9 ವಾರ ವ್ರತ ಅಂತ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಅವರ ಬೇಡಿಕೆಗಳು ಈಡೇರ್ಬೇಕು ಅಂತ, ಅವರ ಕಷ್ಟಗಳು ದೂರ ಆಗ್ಬೇಕು ಅಂತ ಸಾಯಿಯಪ್ಪ ಭಕ್ತರೆಲ್ಲರೂ ಕೂಡ ಸಾಯಿಯಪ್ಪ ಅನುಗ್ರಹಕ್ಕೋಸ್ಕರ ಈ ಒಂದು ಪೂಜೆನ ಮಾಡ್ತಾ ಇರ್ತಾರೆ. 9 ವಾರ ಅಥವಾ 21 ವಾರ ಅಥವಾ 16 ವಾರ ಅಥವಾ 5 ವಾರ, 7 ವಾರ, 11 ವಾರ ಈ ತರ ನೀವು ಮಾಡ್ಬೋದು. ಬಟ್ ಒಂದು ವಿಷಯ ನೀವು ಅರ್ಥ ಮಾಡ್ಕೋಬೇಕು, ಗುರುವಾರ ಉಪವಾಸ ಯಾವ ತರ ಮಾಡ್ಬೇಕು. ಅದು ಎಲ್ಲರೂ ಮಾಡೋ ತಪ್ಪು ಒಂದೇ ಒಂದಿದೆ, ಚಿಕ್ಕ ತಪ್ಪು, ಏನೂ ಇಲ್ಲ. ಸಾಯಿಯಪ್ಪ ಸಚ್ಚರಿತ್ರದಲ್ಲಿ ಕೂಡ ಹೇಳಿಲ್ಲ, ನನಗೋಸ್ಕರ ನನ್ನ ಭಕ್ತರು ಉಪವಾಸ ಮಾಡಿದ್ರೇನೆ ಅವರ ಕನಸುಗಳು ನೆನಸಾಗುತ್ತೆ ಅಂತ ಸಾಯಿಯಪ್ಪ ಎಲ್ಲೂ ಕೂಡ ಹೇಳಿಲ್ಲ. ನಾವು ಅರ್ಥ ಮಾಡ್ಕೋಬೇಕು. ಮೊದಲು ಸಾಯಿ ಭಕ್ತರಿಗೆ ಇರಬೇಕಾಗಿರೋದು ಶ್ರದ್ಧೆ, ಸಹನ, ಸಬೂರಿ, ತಾಳ್ಮೆ ಇಂಥದ್ದೆಲ್ಲ ಇದ್ರೆ ನಮ್ಮ ಕಷ್ಟಗಳು ದೂರ ಮಾಡ್ಕೊಳ್ಳಕ್ಕೆ ಅವಕಾಶ ಅನ್ನೋದು ಕೊಡ್ತಾರೆ. ನಮ್ಮ ಕಷ್ಟಗಳಿಗೆ ಕಾರಣ ಏನು ಅಂತ ನಮಗೆ ಗೊತ್ತಿರಲ್ಲ, ಆದ್ರೂ ಕೂಡ ಆ ಕಷ್ಟಗಳು ನೋಡಿ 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 ಸಹಿಸೋಕೆ ನಮಗೆ ಆಗಲ್ಲ. ನಮ್ಮ ಕಾಯಿಲೆಗಳು ನೋಡಿ ನೋಡಿ ಅಥವಾ ನಮ್ಮ ಆರ್ಥಿಕ ಸಮಸ್ಯೆನ ನೋಡ್ಬಿಟ್ಟು ನಮ್ಮ ಮನೆಯಲ್ಲಿ ಇರುವಂತ ಕಷ್ಟಗಳೆಲ್ಲ ಯಾರಿಗೂ ಬರಬಾರ್ದು ಅಂತ ತುಂಬಾ ನೋವಿಂದ ಯಾರಿಗೂ ಹಂಚ್ಕೊಳ್ಳಲ್ಲ. ಇಷ್ಟು ಕಷ್ಟ ಅನ್ನೋದು ಯಾರಿಗೂ ಬರಬಾರ್ದಪ್ಪ ಅಂತ ನಾವು ಮನಸ್ಸಿಗೆ ತುಂಬಾ ನೋವು ಇಟ್ಕೊಂಡು ಎಲ್ಲ ಕಾಯಿಲೆಗಳು ನಮ್ಗೇನೆ ಬರುತ್ತೆ. ಯಾಕಂದ್ರೆ ಇಂಥ ನೋವನ್ನು ಮಾನಸಿಕವಾಗಿ ನಾವು ಅನುಭವಿಸುತ್ತಾ ಇರ್ತೀವಿ. ಹಂಗಾಗಿ ಎಲ್ಲ ಕಾಯಿಲೆಗಳು, ಅನಾರೋಗ್ಯ ಸಮಸ್ಯೆಗಳು ನಮ್ಮ ಮನೆಯಲ್ಲೇ ಇರುತ್ತೆ. ಇದೆಲ್ಲ ನೀವು ದೂರ ಮಾಡ್ಕೊಳ್ಳಕ್ಕೆ ತುಂಬಾ ಪ್ರಯತ್ನ ಮಾಡ್ತಾ ಇರ್ತೀರಾ. ನಿಮ್ಮ ಇಷ್ಟ ದೈವ ಆರಾಧನೆ ಮಾಡ್ತಾ ಇರ್ತೀರಾ. ಪ್ರತಿದಿನ ನಿತ್ಯ ದೀಪಾರಾಧನೆ ಮಾಡ್ತಾ ಪೂಜೆ ಮಾಡ್ತಾ ನಿಮ್ಮ ಇಷ್ಟ ದೇವರಿಗೆ ನಿಮ್ಮ ಕಷ್ಟಗಳೆಲ್ಲ ಕೂಡ ಹಂಚ್ಕೊಂತಾ ಇರ್ತೀರಾ. ಇದೇ ಸಮಯದಲ್ಲಿ ನೀವು ನಿಮ್ಮ ಇಷ್ಟ ದೇವ್ರದ್ದು ವ್ರತ ಮಾಡೋದು ಅಂದ್ರೆ, ಈಗ ಸಾಯಿಯಪ್ಪ ವ್ರತ ಮಾಡಿದ್ರೆ 5 ಗುರುವಾರ ವ್ರತ ಅಥವಾ 9 ಗುರುವಾರ ವ್ರತ ಮಾಡೋ ಸಮಯದಲ್ಲಿ ಮಾಡೋ ಮಿಸ್ಟೇಕ್ಸ್ ಯಾವ ತರ ಇರುತ್ತೆ ಅಂದ್ರೆ, ನೀವು ಉಪವಾಸ ಮಾಡಿ ಅಂತ ಸಾಯಿಯಪ್ಪ ಹೇಳಲ್ಲ. ಇದು ಮಾಡೋದು ಕೇವಲ ನಿನ್ನ ಮನಸ್ಸಿಗೆ ಶಾಂತಿವಾಗಿ ಇದ್ದು ನಿನ್ನ ಸಂತೋಷಕ್ಕೆ ಮಾತ್ರ ನೀವು ಮಾಡ್ತೀರಾ. ನಿನ್ನ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ನೀವು ಮಾಡಬೇಕು. ಈ ಪೂಜೆ, ಸಾಯಿಯಪ್ಪ ಪೂಜೆ, ಸಾಯಿ ವ್ರತ ಮಾಡುವ ಸಮಯದಲ್ಲಿ ನೀವು ಉಪವಾಸ ನಿಮ್ಮ ಮನಸ್ಸಿಗೆ ಯಾವ ತರ ಇರಬೇಕು ಅಂತ ಅನಿಸುತ್ತೋ ಅದೇ ತರ ಮಾಡಿ. ಅವ್ರು ಹೇಳಿದರೆ, ಇವ್ರು ಹೇಳಿದರೆ ಟೀ ಕುಡಿಬಾರ್ದು, ಕಾಫಿ ಕುಡಿಬಾರ್ದು, ಹಣ್ಣು ಮಾತ್ರ ತಿನ್ಬೇಕು, ನೀರು ಕುಡಿಬಾರ್ದು, ಹಾಲು ಮಾತ್ರ ಕುಡಿಬೇಕು, ಇಂಥದ್ದೆಲ್ಲ ಕೂಡ, ಇಂಥ ಮಾತುಗಳೆಲ್ಲ ಕೂಡ ನೀವು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಮನಸ್ಸಿಗೆ ಯಾವ ತರ ನೀವು ಉಪವಾಸ ಇರಬೇಕು ಅಂತ ಅನಿಸುತ್ತೋ, ಸಾಯಿಯಪ್ಪ ಆ ಸಮಯಕ್ಕೆ ನಿಮ್ಗೆ ಯಾವ ತರ ಬುದ್ಧಿ ಕೊಡ್ತಾರೋ ಆ ತರ ನೀವು ಇರೋಕ್ಕೆ ಪ್ರಯತ್ನ ಮಾಡಿ. ಯಾಕಂದ್ರೆ ಇವತ್ತು ಗುರುವಾರ ದಿನ ನಾನು ಉಪವಾಸ ಇರಬೇಕು ಅಂತ ಅನ್ಕೊಂತಾ ಇದ್ದೀನಿ. ನಾನು ತಪ್ಪು ಮಾಡದೆ ನಾನು ಯಾವ ತರ ಉಪವಾಸ ಇರಬೇಕು ಅಂದ್ರೆ, ಮೊದಲನೇದಾಗಿ ನೀವು ಸಾಯಿಯಪ್ಪ ಮೇಲೆ ಪೂರ್ತಿ ದೃಷ್ಟಿ ಇಡಬೇಕು. ಅಂದ್ರೆ ಬೆಳಿಗ್ಗೆ ಎದ್ದಿದ ತಕ್ಷಣ ತಲೆ ಸ್ನಾನ ಮಾಡಿ ಪೂಜೆ ಮಾಡ್ಕೊಂತ ಸಾಯಿ ನಾಮ ಅಂದ್ರೆ ಸಾಯಿ ನಾಮ ಸ್ಮರಣದಲ್ಲೇ ನೀವು ಇರಬೇಕು. ಅವರ ನಾಮ ಉಚ್ಚಾರಣೆ ನೀವು ಮಾಡ್ತಾ ಇರಬೇಕು. ಯಾರ ಬಗ್ಗೆ ತಪ್ಪಾಗಿ ಮಾತಾಡಬಾರ್ದು, ಒಬ್ಬರ ಬಗ್ಗೆ ಮಾತಾಡಬಾರ್ದು. ನಿಮ್ದು ಇವತ್ತು ಏನಿದೆಯೋ ಅದನ್ನ ಮಾತ್ರ ಮಾಡ್ಬೇಕು. ಅಂದ್ರೆ ಈ ವ್ರತ ಮಾಡೋ ಸಮಯದಲ್ಲಿ ಮಾತ್ರ ನೀವು ಇಂಥ ಬುದ್ಧಿ ಇಟ್ಕೊಂಡು ನೀವು ಮಾಡಿದ್ರೂ ಕೂಡ ಪ್ರಯೋಜನ ಇಲ್ಲ. ಪ್ರತಿದಿನ ನಿತ್ಯ ದೀಪಾರಾಧನೆ ಮಾಡುವಾಗ, ನೀವು ಸಾಯಿ ನಾಮಸ್ಮರಣೆ ಮಾಡುವಾಗ ಸಾಯಿ ಮಾರ್ಗದಲ್ಲಿ ನೀವು ನಡಿಬೇಕು. ಅಂದ್ರೆ ಸಾಯಿಯಪ್ಪ ಹೇಳೋದು ಒಂದೇ, ಯಾರ ಬಗ್ಗೆ ಮಾತಾಡಬಾರ್ದು, ಯಾರ ಬಗ್ಗೆ ಕೂಡ ಕೆಟ್ಟದಾಗಿ ಮಾತಾಡಬಾರ್ದು, ಯಾರ ಬಗ್ಗೆನೂ ಯೋಚನೆ ಮಾಡಬಾರ್ದು. ಅವ್ರು ಹಿಂಗಿದ್ದಾರೆ, ನಾನ್ ಯಾಕೆ ಹಿಂಗಿರ್ಬಾರ್ದು ಅನ್ನೋ ಯೋಚನೆ, ಅನ್ನೋ ಪೊಸೆಸಿವ್ನೆಸ್ ಅನ್ನೋದು ನಿಮ್ಮ ಮನಸ್ಸಿಗೆ ತಗೋ ಬರಬಾರ್ದು. ಆ ದೇವರು ಇವತ್ತು ನಿಮ್ಗೆ ಎಷ್ಟು ಕೊಟ್ಟಿದಾರೋ ಅದಕ್ಕೆ ಮಾತ್ರ ತೃಪ್ತಿಯಾಗಿ ಇರಬೇಕು. ಇದು ನನಗೆ ಇವತ್ತು ಈ ಜನ್ಮದಲ್ಲಿ ನನಗೆ ಇಂಥ ಅದೃಷ್ಟ ಕೊಟ್ಟಿದ್ದಾರೆ, ಇದು ಸಾಕಪ್ಪ ನನಗೆ ಅಂತ ತೃಪ್ತಿಯಾಗಿ ಇರಬೇಕು. ಇರೋದ್ರಲ್ಲೇ ತೃಪ್ತಿಯಾಗಿ ಇರೋದಕ್ಕೆ ಪ್ರಯತ್ನ ಮಾಡಬೇಕು. ಈ ಪೂಜೆ ವಿಷಯದಲ್ಲಿ ಕೂಡ ಅಷ್ಟೇ, ಸಾಯಿಯಪ್ಪಗೆ ದೊಡ್ಡ ದೊಡ್ಡ ಅಲಂಕರಣೆ ಬೇಕಾಗಿಲ್ಲ. ಅವರ ಮನಸ್ಸಿಗೆ ತಕ್ಕಂಗೆ ನಾವು ನಡೆದ್ರೆ ಸಾಕು. ಅಂದ್ರೆ ನಾವೇನ್ ಮಾಡಿದ್ರೆ ಸಾಯಿಯಪ್ಪ ಇಷ್ಟ ಪಡ್ತಾರೆ? ಯಾವುದೇ ಜೀವಿಗೂ ಅಂದ್ರೆ ನಿಮ್ಮ ಮನೆ ಬಾಗಿಲಿಗೆ ಬಂದು ಬೇಡ್ಕೊಂಡ್ರೆ ತಕ್ಷಣ ನೀವು ಏನೋ ಒಂದು ನಿಮ್ ಕೈಯಲ್ಲಾದಷ್ಟು ನೀವು ಕೊಡ್ಲೇಬೇಕು. ಹಂಗೆ ವಾಪಸ್ ಕಳಿಸ್ಬಾರ್ದು, ಅವ್ರ ಮೇಲೆ ಬೈಬಾರ್ದು. ಈ ತರ ಉದಾರ ಮನಸ್ಸಿನಲ್ಲಿ ನೀವು ಅವ್ರ ಹತ್ರ ಮಾತಾಡ್ಬಿಟ್ಟು ಅವ್ರಿಗೆ ಏನ್ ಅತಿ ಮುಖ್ಯನೋ ಅದನ್ನ ಕೊಟ್ಟು ಕಳಿಸ್ಬೇಕು. ಈ ತರ ನೀವು ಪ್ರಯತ್ನ ಮಾಡಿ. ಕೆಲವೊಬ್ರು ಏನ್ ಮಾಡ್ತಾರಂದ್ರೆ ಗುರುವಾರ ವ್ರತ ಮಾಡ್ತಾರೆ, 5 ವಾರ ಮಾಡ್ತಾರೆ. ಅತಿ ನಿಷ್ಠವಾಗಿ ಸಾಯಿಯಪ್ಪಗೆ ಏನೇನ್ ಬೇಕೋ ಎಲ್ಲ ಕೊಟ್ಟು ಅವ್ರಿಗೆ ನೈವೇದ್ಯ ಇಟ್ಟು ಹೂವ ಎಲ್ಲ ಅಲಂಕರಣೆ ಮಾಡಿ ಚೆನ್ನಾಗಿ ದೀಪ ಎಲ್ಲ ಹಚ್ಚಿ ಚೆನ್ನಾಗಿ ಮಾಡಿರ್ತಾರೆ. ಆದ್ರೆ ಆವತ್ತಿನ ದಿನ ಸಾಯಿ ನಾಮ ಉಚ್ಚಾರಣೆ ಮಾಡಿರಲ್ಲ, ಸಾಯಿ ಸಚ್ಚರಿತ್ರೆ ಓದಿರಲ್ಲ.
ಸಾಯಿ ಬಗ್ಗೆ ಚಿಂತೆ ಮಾಡಲ್ಲ. ಮನೆಯಲ್ಲಿ ಪೂಜೆ ಮುಗಿದ ನಂತರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆ ದಿನಕ್ಕೆ ಮರ್ತೋಗ್ತೀರಾ, ಟಿವಿ ನೋಡ್ತೀರಾ, ಸೀರಿಯಲ್ಸ್ ನೋಡ್ತೀರಾ, ಸಿನಿಮಾಗಳು ನೋಡ್ತೀರಾ. ಆವತ್ತಿನ ದಿನ ನೀವು ಸಾಯಿ ಜಪ ಮಾತ್ರ ಮಾಡಬೇಕು, ಸಾಯಿ ಹಾಡುಗಳು ಕೇಳಬೇಕು, ಸಾಯಿ ಬಗ್ಗೆ ತಿಳ್ಕೋಬೇಕು, ಇನ್ನೂ ಆದಷ್ಟು ತುಂಬಾ ನೀವು ಅರ್ಥ ಮಾಡ್ಕೋಬೇಕು, ಸಾಯಿ ಕತೆಗಳು ಕೇಳಬೇಕು, ಸಾಯಿ ಸಚ್ಚರಿತ್ರನ ಓದಿ, ಸಾಯಿ ಪವಾಡಗಳು ಕೇಳಿ, ಇಂಥದೆಲ್ಲ ನೀವು ಆವತ್ತಿನ ದಿನ ಎಲ್ಲ ಮಾಡಬೇಕು. ಒಳ್ಳೆಯ ಬುದ್ಧಿಯಿಂದ ನೀವು ಶುದ್ಧವಾಗಿ ಅತಿ ನಿಷ್ಠವಾಗಿ ನೀವು ಈ ಕೆಲಸವನ್ನು ಅಂದ್ರೆ ಈ ಗುರುವಾರ ವ್ರತವನ್ನು ಮಾಡಿದ್ರೆ ನಿಮ್ಗೆ ಆದಷ್ಟು ಬೇಗ ನಿಮ್ಮ ಕನಸುಗಳೆಲ್ಲ ಕೂಡ ನೆನಸಾಗುತ್ತೆ. ಯಾಕಂದ್ರೆ ಬೇಡಿಕೆಗಳು ಕೇಳ್ತೀರಾ, ಅದರ ಬಗ್ಗೆ ಎಷ್ಟು ಚಿಂತೆ ಮಾಡ್ತೀರಾ, ಅದೇ ತರ ನೀವು ಅಷ್ಟೇ ನಿಷ್ಠವಾಗಿ ಈ ವ್ರತನ ಆಚರಿಸಬೇಕು. ಆಮೇಲೆ ನಿಯಮಗಳು ಕೂಡ ಅರ್ಥ ಮಾಡಿಕೊಂಡು ಅದೇ ತರ ಇರಬೇಕು. ಆವಾಗ ನಿಮ್ಗೆ ಎಲ್ಲ ಕೂಡ ಒಳ್ಳೇದಾಗತ್ತೆ. ಮತ್ತೆ ಎಲ್ಲಿ ನೀವು ತಪ್ಪು ಮಾಡ್ತಾ ಇದ್ದೀರೋ ಇವಾಗ ಅರ್ಥ ಆಗಿರುತ್ತೆ. ಎಲ್ಲರೂ ಕೂಡ ಈ ತರ ಇರೋಕೆ ಟ್ರೈ ಮಾಡಿ, ಈ ತರ ಇದ್ದು ನೀವು ಗುರುವಾರ ವ್ರತ ಪ್ರಯತ್ನ ಮಾಡಿ, ತಪ್ಪದೆ ಸಾಯಿ ಅನುಗ್ರಹ ನಿಮ್ಗೆ ಸಿಗುತ್ತೆ. ಖಂಡಿತ ನಿಮ್ಮ ಬೇಡಿಕೆ ಈಡೇರುತ್ತೆ ಅಂತ ನನ್ನ ನಂಬಿಕೆ. ಎಲ್ಲರೂ ಕೂಡ ಈ ತರ ಪ್ರಯತ್ನ ಮಾಡಿ. ಮತ್ತೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಎಲ್ಲರಿಗೂ ಕೂಡ ಹಂಚಿ. ಆಮೇಲೆ ಮತ್ತೆ ಇನ್ನೊಂದು ಒಳ್ಳೆಯ ವಿಡಿಯೋ ಮೂಲಕ ನಾನು ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.